ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜವು ರೈತರ ಏಳ್ಗೆಗಾಗಿ ಕೃಷಿ ಇಲಾಖೆ ಹಾಗೂ ಸರ್ಕಾರದ ಜೊತೆ ಕೊಂಡಿಯಾಗಿ ಪ್ರತಿ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ಇತ್ತೀಚೆಗೆ ಕೆಲವು ಮಾಧ್ಯಮ ವರದಿಗಳಲ್ಲಿ ರಾಜ್ಯದಲ್ಲಿ ರಸಗೊಬ್ಬರದ ಕೊರತೆಯ ಕುರಿತು ಉದ್ಭವಿಸ್ತಾ ಇರೋ ಸುದ್ದಿಗಳನ್ನು ಸಮಾಜ ಗಮನಿಸಿದೆ. ಆದರೆ ಈ ಬಗ್ಗೆ ಇತ್ತೀಚೆಗೆ ನಡೆದ ಪ್ರಗತಿ ಪರಿಶೀಲನಾ ಸಭೆಗಳಲ್ಲಿ ಯಾವುದೇ ಸ್ಪಷ್ಟತೆ ಇಲ್ಲ ಎಂದು ಸಂಘಟನೆ ತಿಳಿಸಿದೆ. ಹವಾಮಾನ ವೈಪರೀತ್ಯದಿಂದ ಮಳೆಯ ಆರಂಭ ಮುಂಚಿತವಾಗಿರುವುದರಿಂದ ಗೊಬ್ಬರದ ಸಾಗಣೆಯಲ್ಲಿ ತಾತ್ಕಾಲಿಕ ವ್ಯತ್ಯಾಸ ಉಂಟಾಗಿದೆ ಎಂದು ಸ್ಪಷ್ಟಪಡಿಸಲಾಗಿದೆ. ಕಳೆದ ಕೆಲ ದಿನಗಳಿಂದ ಯೂರಿಯಾ ಲಭ್ಯತೆಯ ಕುರಿತಾಗಿ ಕೆಲವು ಜಿಲ್ಲೆಗಳಲ್ಲಿ ರೈತರಲ್ಲಿ ಆತಂಕ ಉಂಟಾಗಿರುವಂತಿದ್ದರೂ ಸನ್ಮಾನ್ಯ ಮುಖ್ಯಮಂತ್ರಿರವರು, ಸನ್ಮಾನ್ಯ ಉಪಮುಖ್ಯಮಂತ್ರಿರವರು, ಸನ್ಮಾನ್ಯ ಕೃಷಿ ಸಚಿವರು ಅಗತ್ಯವಿರೋ ಎಲ್ಲ ಕ್ರಮಗಳನ್ನು ಕೈಗೊಂಡು ಗೊಬ್ಬರ ಸರಬರಾಜು ವ್ಯವಸ್ಥಿತವಾಗಿರಲು ಶ್ರಮಿಸುತ್ತಿದ್ದಾರೆ ಮತ್ತು ಕಳೆದ ಒಂದು ವರ್ಷದಿಂದ ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿಯೂ ಕೂಡ ಡಿಎಪಿ ಕೊರತೆಯಾಗದಂತೆ ಕ್ರಮ ವಹಿಸಿರುತ್ತಾರೆ ಎಂದು ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಆಡಳಿತ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಂಜುನಾಥ್ ಗೌಡ ಎಸ್ಆರ್ ರವರು ಈ ಕುರಿತು ಮಾಹಿತಿ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸನ್ಮಾನ್ಯ ಮಂಜುನಾಥ್ ಗೌಡ ಬಿಕೆ ರವರು, ಭಾರತ್ ಕೃಷಿಕ ಸಮಾಜ ಅಧ್ಯಕ್ಷರು, ಬೆಂಗಳೂರು, ಶ್ರೀ ವಡಗೂರು ಡಿಎಲ್ ನಾಗರಾಜ್ ರವರು ಅಧ್ಯಕ್ಷರು, ಕೋಲಾರ ಜಿಲ್ಲೆ, ಶ್ರೀ ಮಹದೇವಪ್ಪ ರವರು ಅಧ್ಯಕ್ಷರು, ಶಿವಮೊಗ್ಗ ಜಿಲ್ಲೆ, ಶ್ರೀ ವಿಜಯ್ ಕುಮಾರ್ ಪಾಟೀಲ್ ರವರು ಅಧ್ಯಕ್ಷರು, ರಾಯಚೂರು ಜಿಲ್ಲೆ ಹಾಗೂ ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜ ಆಡಳಿತದ ಮುಖಂಡರು ಪಾಲ್ಗೊಂಡಿದ್ದರು.
ಆಗಿದೆ, ತುಂಬ ಚೆನ್ನಾಗಾಗಿದೆ. ರೈತರ ಮುಖದಲ್ಲಿ ಮಂದಹಾಸ ಮೂಡೋ ಥರದಲ್ಲಿ ಒಂದು ಮಳೆ ನಮಗೆ ಆಗಿದೆ. ಎಲ್ಲ ಅಣೆಕಟ್ಟುಗಳೆಲ್ಲ ತುಂಬಿ ಚೆನ್ನಾಗಿ ನೀರು ಹರಿತಾ ಇದೆ. ಇವತ್ತು ಎಲ್ಲ ಮಳೆ ಎಲ್ಲ ತುಂಬ ಚೆನ್ನಾಗಾಗಿರೋದ್ರಿಂದ ಇವತ್ತು ಸುಮಾರು 2 ಲಕ್ಷ ಹೆಕ್ಟೇರ್ ಪ್ರದೇಶ ಮುಸ್ಕಿನ ಜೋಳ, 2 ಲಕ್ಷಕ್ಕೂ ಹೆಚ್ಚು ಪ್ರದೇಶ, 2 ಲಕ್ಷ ಹೆಕ್ಟೇರ್ ಪ್ರದೇಶ ಹೆಚ್ಚುವರಿಯಾಗಿ ಬಿತ್ತನೆನೂ ಸಹ ಆಗಿದೆ. ಬಿತ್ತನೆ ಆಗಿರೋದ್ರಿಂದ ಇದೊಂದು ಪಾಯಿಂಟ್. ಇದು ನಮ್ಮಲ್ಲಿ ಇದೊಂದೇ ಬೆಳೆ ಅಂತಲ್ಲ, ಬೇರೆ ಬೇರೆ ಬೆಳೆನೂ ಸಹ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಅದರಿಂದ ನಮಗೆ ಏನು ನಿಗದಿತ ಸಮಯದಲ್ಲಿ ರಸಗೊಬ್ಬರ ಪೂರೈಕೆ ಯಾವ್ಯಾವ ಜಿಲ್ಲೆಗೆ ಏನೇನು ಆಗಬೇಕಾಗಿತ್ತು ಅದು ಆಲ್ರೆಡಿ ಆಗಿದೆ. ಹೆಚ್ಚುವರಿಯಾಗಿ ಬಿತ್ತನೆ ಆಗಿರ್ತಕ್ಕಂಥ ಸಂಬಂಧಪಟ್ಟಂತೆ ಮಾತ್ರ ಒಂದು ಸ್ವಲ್ಪ ಕೊರತೆ ಆಗಿದೆ ಅನ್ನೋದನ್ನ, ಕೊರತೆ ಆಗಿಲ್ಲ. ಬರ್ತಕ್ಕಂಥ ಏನು ನಮ್ಗೆ ಇನ್ನೂ 1 ಲಕ್ಷ ಚಿಲ್ಲರೆ, 1 ಲಕ್ಷ ಚಿಲ್ಲರೆ ಏನು ಮೆಟ್ರಿಕ್ ಟನ್ ನಮಗೆ ಬರಬೇಕಾಗಿತ್ತು. ಆ ರಸಗೊಬ್ಬರ ಇನ್ನೂ ಪೂರೈಕೆ ಆಗಿಲ್ಲ, ಅದರಲ್ಲಿ ವ್ಯತ್ಯಯ ಆಗಿದೆ. ರಾಜಕೀಯವಾಗಿ ಟೀಕೆ ಮಾಡೋದು ಇನ್ನೊಂದು, ಅದ್ರ ಬದಲಾಗಿ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಬಿಜೆಪಿ ಸಂಸದರಾಗ್ಬೋದು, ಕಾಂಗ್ರೆಸ್ ಸಂಸದರಾಗ್ಬೋದು, ಎಲ್ರೂ ಅಲ್ಲೇನು ಪೂರೈಕೆ ಆಗಬೇಕಾದಂಥ ನಮಗೆ ರಸಗೊಬ್ಬರ ಇದೆ, ಅದನ್ನ ಇವಾಗ ಆಲ್ರೆಡಿ ನಮ್ಮ ಸಂಸದರು ಅಲ್ಲಿ ಚರ್ಚೆನೂ ಸಹ ಮಾಡಿದ್ದಾರೆ. ಆಮೇಲೆ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಜೊತೆ ಸೇರಿ ಇದ್ರ ಬಗ್ಗೆ ಯಾವ ರೀತಿ ಇವಾಗ ಆಲ್ರೆಡಿ ನಿನ್ನೆ ಮೊನ್ನೆಯಿಂದನೂ ಸಹ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಗಮನ ಹರಿಸಿ ಪ್ರತಿ ಜಿಲ್ಲೆವಾರು ಸಭೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ತೀರಾ ರಸಗೊಬ್ಬರನೇ ಇಲ್ಲ ಅನ್ನೋ ರೀತಿಲಿ ಬಿಂಬಿಸುವಂಥದ್ದು ನಾವೆಲ್ಲ ಬಿಂಬಿಸುವಂಥದ್ದು ಆಗಬಾರ್ದು. ನಾವೆಲ್ಲ ರೈತರ ಪರವಾಗಿ ಏನು ವಾಸ್ತವತೆ ಇದೆ ಅದನ್ನ ರೈತರಿಗೆ ತೆರೆದಿಡೋಣ ಅಂತ ಹೇಳ್ತಾ.
ಇದರಲ್ಲಿ ಯಾವುದೇ ಸತ್ಯತೆ ಇಲ್ಲ. 2 ವರ್ಷದಿಂದ ನಮ್ಮ ಸರ್ಕಾರ ಬಂದ ಮೇಲೆ ಚಲುವರಾಯಸ್ವಾಮಿ ಮತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದ ಸರ್ಕಾರ ಬಂದ ಮೇಲೆ ಯಾವತ್ತೂ ಸಹ ರೈತರು ಯಾವತ್ತೂ ಗೊಬ್ಬರದ ಕೊರತೆಯನ್ನು ಅನುಭವಿಸಿಲ್ಲ. ಆದರೆ ಈ ಸರಿ ಯಾಕೆ ಈ ಥರ ಕ್ರಿಯೇಟ್ ಮಾಡಿದ್ದಾರೆ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಹೇಳಿದ್ದಾರೆ ನಮ್ಮ ಅಧ್ಯಕ್ಷರೀಗ, ನಮಗೆ ಕೊಡಬೇಕಾದ ಗೊಬ್ಬರವನ್ನು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಕೊಡದೇ ಇರೋದ್ರಿಂದ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಅವರು ನಮ್ಮ ಇಲ್ಲಿ ಚಳವಳಿ ಮಾಡೋದ್ರ ಬದಲು ಡೆಲ್ಲಿಗೆ ಹೋಗಿ ನಮ್ಮ ಅಶೋಕ್ ಅವರು ಹೇಳ್ತಾರೆ, ಇವರು ದನ ಕಾಯ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿವರೆಗೂ ದನ ಕಾದಿದ್ದಕ್ಕೆ ನಾವು ಸಮರ್ಪಕವಾಗಿ ಗೊಬ್ಬರವನ್ನು ನಿರ್ವಹಿಸಿದ್ದೀವಿ. ಪ್ರತಿ ಭಾಳ ಆಶ್ಚರ್ಯಕರವಾದ ವಿಚಾರ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿವರೆಗೂ ಬರೀ ಗೊಬ್ಬರ ಮಾರಾಟಗಳು ಅಂಗಡಿ ಮೂಲಕ ಆಗ್ತದೆ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಹೆಚ್ಚಾಗಿ ಸಹಕಾರ ಸಂಘಗಳ ಮೂಲಕ ಕೊಡ್ತಾ ಇದೆ, ಫೆಡರೇಷನ್ ಮೂಲಕ. ಎಲ್ಲ ಗೊಬ್ಬರಗಳು ಎಲ್ಲ ಹಳ್ಳಿಲೂ ಇದಾವೆ. ಯಾವುದಾದ್ರೂ ಜಿಲ್ಲೆಗೆ ಫೋನ್ ಮಾಡಿ ಕೇಳ್ಕೊಳ್ಳಿ ಎಷ್ಟು ಸ್ಟಾಕ್ ಇದೆ ಅಂತಂದೇಳಿ. ಇಲ್ಲಿ ನನ್ನ ಹತ್ರ ಇದೆ ಮಾಹಿತಿ. ನಮ್ಮ ಉದಾಹರಣೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ನೋಡಿ, ಗೊಬ್ಬರ ಉದಾಹರಣೆಗೆ ಹೇಳ್ತೀನಿ, ಹೇಳಲ್ಲ. 4,000 ಟನ್ ಗೊಬ್ಬರ ಬಂದಿದೆ. DAP 2,500 ton ಬಂದಿದೆ. ಕಾಂಪ್ಲೆಕ್ಸ್ 21,000 ಟನ್ ಗೊಬ್ಬರ ಬಂದಿದೆ. ಹೇಳಬೇಕು ಅಂದರೆ ಇನ್ನೂ 5,000 ಟನ್ ಬರೋದಕ್ಕೆ ಬಾಕಿ ಇದೆ. ಆದರೆ ಒಂದು ಸಮಸ್ಯೆ ಏನು ಅಂದರೆ, ಬಿತ್ತನೆ ಬೇಗ ಆಗಿರೋದ್ರಿಂದ, ಹೆಚ್ಚು ಮಳೆ ಆಗಿರೋದ್ರಿಂದ ಗೊಬ್ಬರದ ಬಳಕೆ ಜಾಸ್ತಿ ಆಗಿದೆ. ನಾವು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂತೀವಿ. ನಾವು ಯಾವುದಕ್ಕೂ ಡಿಮ್ಯಾಂಡ್ ಅಂತಂದು ಹೇಳಿದ್ರೆ ಗೊಬ್ಬರ ಎಷ್ಟು ಬೇಕು ಅಂತ ಕೇಳಿರ್ತೀವಿ. ಆದರೆ ಇಲಾಖೆಯವರಿಗೆ ಸಮಸ್ಯೆ ಯಾಕೆ ಸೃಷ್ಟಿಯಾಗಿದೆ ಅಂದರೆ, ಗೊಬ್ಬರದ ಪ್ರಮಾಣ ಬಳಕೆ ಜಾಸ್ತಿ ಆಗಿರೋದ್ರಿಂದ ನಾವು ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ, ಸೈಂಟಿಫಿಕ್ ಆಗಿ ಒಂದು ಎಕರೆಗೆ ಎಷ್ಟು ಗೊಬ್ಬರ ಹಾಕಬೇಕು ಅಂತಂದು ಹೇಳಿರ್ತಾರೆ. ಆ ಪ್ರಮಾಣವನ್ನು ಅಲ್ಲಿ ಅವೈಲಬಿಲಿಟಿ ತಗೊಂಡು ಜೋಳಕ್ಕೆ ಎಷ್ಟು ಬೇಕು, ಭತ್ತಕ್ಕೆ ಎಷ್ಟು ಬೇಕು, ಹತ್ತಿಗೆ ಎಷ್ಟು ಬೇಕು, ಅಡಿಕೆಗೆ ಎಷ್ಟು ಬೇಕು ಅನ್ನೋದನ್ನು ಮೆನ್ಷನ್ ಮಾಡಿ ಜಿಲ್ಲೆಯಿಂದ ಅವರು ಅಧಿಕ ರಾಜ್ಯ ಸರ್ಕಾರಕ್ಕೆ ಕೊಡಿಸ್ತಾರೆ. ಎಲ್ಲ ಸೇರಿಸ್ಬಿಟ್ಟು ಎಷ್ಟು ಗೊಬ್ಬರ ಬೇಕಾಗುತ್ತೆ ಅಂತ ನಾವು ಕೇಂದ್ರ ಸರ್ಕಾರ ಕೇಳಿರ್ತೀವಿ. ಆದರೆ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಆ ಗೊಬ್ಬರವನ್ನು ಸರಿಯಾದ ಪ್ರಮಾಣದಲ್ಲಿ ಕಳಿಸ್ತಾ ಇಲ್ಲ. ಯಾಕೆ ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸ್ತದೆ. ನಮ್ಮ